ಹತ್ತೊಂಬತ್ತು ಥರ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತೀವಿ ಸರ್. ಅವ್ರು ಬೇಕಾದ್ರೆ ಯಾವುದೋ ಒಂದು ಲ್ಯಾಬ್ಗಾದ್ರೂ ತಗೊಂಡೋಗಿ ಟೆಸ್ಟ್ ಮಾಡಿಸ್ಕೊಳ್ಳಿ, ಅದ್ರಲ್ಲಿ ಏನಾದರೂ ಕೆಮಿಕಲ್ ಇದ್ದರೆ ಅವತ್ತೇ ಬಿಟ್ಬಿಡ್ತೀನಿ ನಾನು. ಎರಡು ಮೂಟೆ ತಗೊಂಡೋಗಿ ಒಂದೇ ಹಸುಗೆ ಬಳಸಿ, ಒಂದು ತಿಂಗಳು ಬಳಸಿ, ನಿಮ್ಗೇನಾದರೂ ರಿಸಲ್ಟ್ ಬಂದಿಲ್ಲ ಅಂದರೆ ನೀವೇನು ಕೊಟ್ಟಿರ್ತೀರ ದುಡ್ಡು ನಾನು ರಿಟರ್ನ್ ಕೊಡೋಕೆ ನಾನು ರೆಡಿ ಇದ್ದೀನಿ. ಎಲ್ಲ ಬ್ರ್ಯಾಂಡ್ ಬೂಸಾಗಿಂದ ನಾವು ಕಡಿಮೆ ಕೊಡ್ತೀವಿ. ಬೆಳಗ್ಗೆ ಮೂರು ಕೆ ಜಿ, ಸಾಯಂಕಾಲ ಮೂರು ಕೆ ಜಿ ಕೊಡಿ. ಉಚಿತ ತರಬೇತಿ, ಒಂದು ರೂಪಾಯಿ ಯಾವುದೇ ಕಾರಣಕ್ಕೂ ಅವ್ರ ಹತ್ರ ಐವತ್ತು ಪೈಸಾ ನಾವು ಕಾಸಿಸ್ಕೊಳಲ್ಲ. ಮತ್ತು ನಾವೇ ಉಚಿತವಾಗಿ ಅವ್ರು ಊಟ ಕೊಟ್ಟು ಫ್ರೀ ಆಫ್ ಕಾಸ್ಟ್ ಟ್ರೈನಿಂಗ್ ಕೊಡ್ತೀವಿ ಅವ್ರಿಗೆ. K M D F A ಅಂತ, Karnataka modern dairy farming association ಅಂತ ನಮ್ಮದು. K M D F A ಅಂತ ಪಂಜಾಬ್ ಹಸು ಪಂಜಾಬ್ ಹಸು ಅಂತ ರೈತರನ್ನ ದಾರಿ ತಪ್ಪಿಸ್ತಿದ್ದಾರೆ. Original M R F company mat ಕಡಿಮೆ ಬೆಲೆಯಲ್ಲಿ. ಚಾಲೆಂಜ್ ಏನಂದ್ರೆ, ನೀವು ಯಾವನೇ ಯಾ ಎಷ್ಟನೇ ಸುಲ್ ಹಸುಗಾದ್ರೂ ಕೊಡ್ರಿ, ಹೆಣ್ಗರುನೇ ಹುಟ್ಟುತ್ತೆ. ಹುಟ್ಟಿಲ್ಲ ಅಂದ್ರೆ ನಾನು ಹತ್ತು ಸಾವಿರ ಕೊಡ್ತೀನಿ ಅವ್ರಿಗೆ. ಅವ್ರ ಅಕೌಂಟ್ಗೆ ನಲವತ್ತೈದು ಸಾವಿರ ಟ್ರಾನ್ಸಾಕ್ಷನ್ ಅಂದ್ರೆ ದುಡ್ಡು ಬರುತ್ತೆ ಹಸು ತೀರ್ಕೊಂಡ್ರೆ. ನಿಮ್ಮ ಹಸುಗೆ Insurance ಮಾಡಿಸ್ಕೊಂಡಿದ್ರೆ ಅಂದ್ರೆ ನಮ್ಮ ಸಂಸ್ಥೆಯಲ್ಲಿ ಅವ್ರ ಸದಸ್ಯರೇ ಬದುಕಿರೋ ಹಸು ಓಲೆ ಬಿಚ್ಕೊಂಡೋಗಿ ಸತ್ತೋಗಿರೋ ಹಸುಗೆ ಹಾಕ್ತಾರೆ. ಕೆಲವೊಂದು ಜನ ಮಾಡಿರೋ ತಪ್ಪು ಕೆಲಸಗಳಿಗೆ ನಾವೇನೋ ಒಂದು ಒಳ್ಳೆ ಕೆಲಸ ಮಾಡಕ್ ಬಂದ್ರು ನಮ್ಮನ್ನು ಅದೇ ಸಾಲಲ್ಲಿ ನೋಡ್ತಾರೆ. ನಾನು ಇನ್ನೂ ಹೇಳ್ಬಾರ್ದು ಅನ್ಕಿಂತ ಮಾಡೋವರೆಗೂ ಹೇಳೋದು ಬೇಡ ಅಂತಿದ್ದೆ. ಮುಂದಿನ ದಿನಗಳಲ್ಲಿ ನಾವೇ ನಮ್ಮದೇ ಒಂದು ಓನ್ ಬ್ರ್ಯಾಂಡ್ ಬೂಸ ಅಂದರೆ ಈಗ ಏನಾಗ್ತಂದ್ರೆ, ಬೂಸ ಅಂದರೆ ಈಗ ಸರ್ ನಾವು ಒಂದು ಚಕ್ಕೆ ಬೂಸ ಫಸ್ಟ್ ನಾವು ಹಸುಗೆ ಏನೇನು ಬಳಸ್ತೀವಿ ಅಂದರೆ ಚಕ್ಕೆ ಬೂಸ, ರವೆ ಬೂಸ, ಕಡಲೆಕಾಯಿ ಹಿಂಡಿ, ಶೇಂಗಾ ಹಿಂಡಿ. ಓಕೆ, ಇವು ಮೂರೂ ಫೈಬರ್ ಐಟಮು. ಫೈಬರ್ ಏನಕ್ಕೆ ಕೆಲ್ಸಕ್ಕೆ ಬರ್ತದಂದರೆ ತಿಂದಿರೋ ಮೇವು ಜೀರ್ಣ ಮಾಡ್ಕೊಳೋದಕ್ಕೆ. ಆಮೇಲೆ ಅದಕ್ಕೆ ಹಸುಗೆ ಪ್ರೋಟೀನು, ಕ್ಯಾಲ್ಸಿಯಮ್ಮು, ಮಿನರಲ್ಸ್ ಎಲ್ಲ ಬೇಕು. ಮಿನ್ ಓಕೆ ಕ್ಯಾಲ್ಸಿಯಮ್ಮು ಮಿನರಲ್ ಎಲ್ಲ ಮಿನರಲ್ ಮಿಕ್ಸ್ಚರ್ ಹಾಕ್ತೀರಾ, ಮಿನರಲ್ ಸಿಗುತ್ತೆ. ಕ್ಯಾಲ್ಸಿಯಮ್ಮು ಮತ್ತು ಹಸುಗೆ ಪ್ರೋಟೀನು ಮತ್ತು ಹಾಲು ಕರಿಯೋ ಹಸುಗೆ ಮೇಯ್ನ್ ಬೇಕಾಗಿರೋದೇ ಕ್ಯಾಲ್ಸಿಯಮ್ಮು ಸರ್. ಯಾಕಂದರೆ ಹಸು ಒಂದು ಹಾಲು ಕೊಡ್ತಾ ಇದೆ ಅಂದರೆ ಪಾಪ ಅದ್ರದ್ದು ನಾವು ಅರ್ಧ ಬೋನಲ್ಲಿಲ್ಲ ಸ್ಟ್ರೆಂತ್ ಎಲ್ಲ ಬರ್ತಾ ಇದೆ ಅಂತ ಆಚೆ. ಆಗ ಆಗ ನಾವೇನು ಮಾಡಬೇಕು, ಅದಕ್ಕೆ ಕ್ಯಾಲ್ಸಿಯಮ್ಮು ಕಾ ತಕ್ಕಂಗೆ ಟೈಮ್ ಟೈಮ್ ತಕ್ಕಂಗೆ ಕ್ಯಾಲ್ಸಿಯಮ್ಗಳೆಲ್ಲ ಕೊಡಬೇಕಾಗ್ತದೆ. ಸೊ ಈಗ ಇವಾಗ ಬರೋ ಬೂಸದಲ್ಲಿ ಚಕ್ಕೆ ಬೂಸ, ಹಿಂಡಿ ಮತ್ತು ರವೆದಲ್ಲಿ ಏನೂ ಇರಲ್ಲ ಸರ್. ಅದಕ್ಕೋಸ್ಕರ ನಾವೇನು ಮಾಡ್ತಿದ್ದೀವಿ ಅಂದರೆ ನಮ್ಮದೇ ಓನ್ ಬ್ರ್ಯಾಂಡ್ ಬೂಸ ಮತ್ತು ರೈತರಿಗೆ ಕಡಿಮೆ ಬಜೆಟಲ್ಲಿ ಒಳ್ಳೆ ಉತ್ ಅಂದರೆ ಉತ್ಕೃಷ್ಟವಾದ ಬೂಸ. ಅಂದರೆ ಬೂಸ ಅಂದರೆ ಇದರಲ್ಲಿ ಹತ್ತೊಂಬತ್ತು ಥರ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತೀವಿ ಸರ್. ಬೇಕಾದ್ರೆ ಅವ್ರ ಬೂಸ ನಮ್ಮ ಬೂಸ ಬಂದಮೇಲೆ ಅವ್ರು ಬೇಕಾದ್ರೆ ಯಾವುದೋ ಒಂದು ಲ್ಯಾಬ್ಗಾದ್ರೂ ತೊಗೊಂಡೋಗಿ ಟೆಸ್ಟ್ ಮಾಡಿಸ್ಕೊಳ್ಳಿ, ಅದ್ರಲ್ಲಿ ಏನಾದರೂ ಕೆಮಿಕಲ್ ಇದ್ದರೆ ಅವತ್ತೇ ಬಿಟ್ಬಿಡ್ತೀನಿ ನಾನು. ಈ ಒಂದು ಜೀರೋ ಪರ್ಸೆಂಟ್ ಕೆಮಿಕಲ್ಲು. ಮತ್ತು ಅದರಲ್ಲಿ ಏನೇನು ಆ್ಯಡ್ ಮಾಡಿದ್ದೀವಿ ಅಂದರೆ ಸರ್, ಈಗ ಹಿಮಾಲಯನ್ ರಾಕ್ ಸಾಲ್ಟ್ ಅಂತ ಕರೀತಾರೆ, ಪಿಂಕ್ ಕಲರ್ ಆಗಿ ಸಾಲ್ಟ್ ಬರುತ್ತೆ ಅದು. ಅದು ಹಿಮಾಲಯನ್ ಅಂತ ಹೇಳ್ತಾರೆ. ಅಲ್ಲಿ ಆ ಸಾಲ್ಟ್ ಒಂದು ಕೆ ಜಿ ಸಾಲ್ಟ್ ಬಂದು ಮೂವತ್ತೊಂಬತ್ತು ರೂಪಾಯಿ ಸರ್ ಕೆ ಜಿ. ಅದು ಫುಲ್ ಕಾಲ ರಾಕ್ ಸಾಲ್ಟ್ ಬರುತ್ತೆ. ಅದೇ ಥರ ಹತ್ತೊಂಬತ್ತು ಇಂಗ್ರೀಡಿಯೆಂಟ್ ಬಳಸ್ತೀವಿ. ಕ್ಯಾಲ್ಸಿಯಮು, ಮಿನರಲ್ ಮಿಕ್ಸ್ಚರು, ಪ್ರೋಟೀನು ಎಲ್ಲ ಅದ್ರಲ್ಲಿ ಆ್ಯಡ್ ಆಗಿರುತ್ತೆ ಒಂದೇ ಬೂಸದಲ್ಲಿ. ಮತ್ತು ಮೇಯ್ನು ಬೂಸ ನಾವು ಆ ಬೂಸಾಗೆ ಫೀಡ್ ಮಾಡೋದಕ್ಕೆ ಏನು ಬಳಸಿದೀವಿ ಅಂದರೆ ಹುರ್ಲಿ ಬಳಸಿದ್ದೀವಿ. ಹುರ್ಲಿ ಯಥೇಚ್ಛವಾಗಿ ಬಳಸಿದ್ದೀವಿ ಸರ್. ಹುರ್ಲಿ ಅನ್ನೋದಕ್ಕಿಂತ ನಾವು ಲೆಗ್ಯುಮಿನಸ್ ಅಂತ ಹೇಳ್ತೀವಿ ಸರ್. ದ್ವಿದಳ ದ್ವಿದಳ ಧಾನ್ಯ, ಏಕದಳ ಧಾನ್ಯ ಅಂತೀವಿ. ಅದನ್ನು ಸರಿ ಪ್ರಮಾಣದಲ್ಲಿ ಕೊಟ್ಟಾಗ ಮಾತ್ರನೇ ಹಸುಗೆ ಹಸು ರಿಸಲ್ಟು ಬರೋದು, ಹಾಲು ಕರಿಯೋದು. ನಾನು ಇನ್ನೊಂದೇನು ಹೇಳ್ತೀನಿ ಅಂದರೆ, ಬಳಸೋರು ಮುಂದಿನ ದಿನಗಳಲ್ಲಿ ನಮ್ಮ ಬೂಸ ಬಂದಾಗ ನೀವು ಬಳಸ್ಬೇಕಾದ ಹೇಳ್ತೀರಲ್ಲ, ನಿಮ್ಮ ಹತ್ರ ಹತ್ತು ಹಸು ಇದ್ದರೆ ಎರಡು ಮೂಟೆ ತಗೊಂಡೋಗಿ ಒಂದೇ ಹಸುಗೆ ಬಳಸಿ, ಒಂದು ತಿಂಗಳು ಬಳಸಿ. ನಿಮ್ಗೇನಾದರೂ ರಿಸಲ್ಟ್ ಬಂದಿಲ್ಲ ಅಂದರೆ ನೀವೇನು ಕೊಟ್ಟಿರ್ತೀರ ದುಡ್ಡು ನಾನು ರಿಟರ್ನ್ ಕೊಡೋಕೆ ನಾನು ರೆಡಿ ಇದ್ದೀನಿ. ರಿಟರ್ನ್ ಕೊಟ್ಬಿಡ್ತೀನಿ ಅವ್ರ ಅಮೌಂಟು, ನಮಗೇನು ರಿಟರ್ನ್ ಕೊಡ್ತೀನಿ ನಾನು. ಯಾಕಂದರೆ ನಾನು ಅದರಿಂದ ನಾನು ನನಗೆ ರಿಸಲ್ಟ್ ಬಂದಿದೆ.
ನಾನು ತೋರಿಸ್ತೀನಿ ಹಾಲು, ಒಬ್ಬೊಬ್ಬರು ಹಾಲು ಫ್ಯಾಟ್ ಬರ್ತಾ ಇಲ್ಲ, ಹಾಲಲ್ಲಿ ಫ್ಯಾಟ್ ಬರ್ತಾ ಇಲ್ಲ, ಫ್ಯಾಟ್ ಬರ್ತಾ ಇಲ್ಲ, ಫ್ಯಾಟು ಮತ್ತು ಎಸ್ ಎನ್ ಎಫ್ ಕಂಟೆಂಟ್ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಆ ಫ್ಯಾಟು ಮತ್ತು ಎಸ್ ಎನ್ ಎಫ್ ಕಂಟೆಂಟ್ ಬರಬೇಕಂದ್ರೆ ಅದಕ್ಕೆ ಆದ ಇಂಗ್ರೀಡಿಯೆಂಟ್ಸ್ ಇದೆ. ಇಂಗ್ರೀಡಿಯೆಂಟ್ಸ್ ಅಂದರೆ ಕೆಮಿಕಲ್ ಅಲ್ಲ, ಹುರುಳಿ, ಸೋಯಾ. ಸೋಯಾ ಸರ್ ಈಗ ಈ ಪಂಜಾಬ್ ಸೈಡೆಲ್ಲ ಸೋಯಾ ಮತ್ತು ಏನಕ್ಕೆ ಯಥೇಚ್ಛವಾಗಿ ಹಸುಗಳಿಗೆ ಬಳಸ್ತಾರೆ ಅಂದರೆ ಹಾಲು ಉತ್ಪಾದನೆ ಮತ್ತು ಹಾಲಿನಲ್ಲಿ fat S N F content ಜಾಸ್ತಿ ಬರುತ್ತೆ. ಮತ್ತು ಹುರುಳಿ ಏನಕ್ಕೆ ಬಳಸ್ತೀವಿ ಅಂದರೆ ಹಾಲು ಮತ್ತು ನಮ್ಮ ಹಸುಗಳು ಫಲ ನೆಕ್ಸ್ಟ್ ಟೈಮ್ ಅದು ಈಟಿಗೆ ಬಂದಾಗ ಫಲ ನಿಲ್ಲೋದಕ್ಕೆ, ಪ್ರೆಗ್ನೆನ್ಸಿ ಕರೆಕ್ಟಾಗಿ ಇರೋದಕ್ಕೆ ಹುರುಳಿ ಬಳಸ್ತೀವಿ. ಅದಕ್ಕೆ ಇದರಲ್ಲಿ ಎಲ್ಲ ಥರ nineteen types of ingredients add ಮಾಡಿದ್ದೀವಿ ಸರ್ ನಮ್ಮ ಬೂಸದಲ್ಲಿ. ನಾನೀಗ ತೋರಿಸ್ತಾ ಇದ್ದೆ, ನಮ್ದು ಅಲ್ಲಿ ಗೋಡನಲ್ಲಿ ಇನ್ನು ಪ್ಯಾಕಿಂಗ್ಸ್ ಎಲ್ಲ ಈಗ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ, ಟ್ರಯಲ್ ಇದೆ, ಟ್ರಯಲ್ ನಡೀತಾ ಇದೆ.
ಟ್ರಯಲ್ ಟ್ರಯಲ್ ಅಂದರೆ ಮಾಡಿದ್ದೀನಿ ಸರ್ ಆಲ್ರೆಡಿ. ನನ್ನ ಹಸು ಮೇಲೆ ಒಂದು ಹಸು ಮೇಲೆ ಪ್ರಯೋಗ ಮಾಡಿದ್ದೀನಿ ನೋಡಿ. ಆ ಲಾಸ್ಟಲ್ಲಿದೆ ಹಸು, ಅದು ಫುಲ್ಲು ವೀಕ್ ಆಗಿಬಿಟ್ಟಿತ್ತು. ಆ ಹಸುನ ಆ ಕಸಾಯಿಖಾನೆಗೆ ಹೋಗ್ತಾ ಇದ್ದ ಹಸುನ ತಗೊಂಬಂದು ಇಪ್ಪತ್ತು ಸಾವಿರ ಕೊಟ್ಟು ಹಸುನ ತಗೊಂಬಂದು ಕಸಾಯಿಖಾನೆಗೆ ಹೋಗ್ತಾ ಇದ್ದ ಹಸುನ ಇವತ್ತು ಆ ಮಟ್ಟಕ್ಕೆ ರೆಡಿ ಮಾಡಿದ್ದೀನಿ. ಅದನ್ನು ನನ್ನೇ ನಂದೇ ಓನ್ ಬ್ರ್ಯಾಂಡ್ ಬೂಸದಲ್ಲೇ, ಬೇರೆ ಇನ್ಯಾವ ಬ್ರ್ಯಾಂಡ್ ಬೂಸ ಇಲ್ಲ, ಬೇರೆ ಇನ್ನೇನು ಹಾಕಿಲ್ಲ. ಅಂದರೆ ಹತ್ತೊಂಬತ್ತು ಥರ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಚಕ್ಕೆ ಬೂಸ, ರವೆ ಬೂಸ, ಹಿಂಡಿ, ಹುಳ್ಳಿ ನುಚ್ಚಿರುತ್ತೆ, ಜೋಳ ಇರುತ್ತೆ, ಮತ್ತು ಸೋಯಾ, ಮತ್ತು ನಮ್ಮ ಅವರೇ ಬೇಳೆ ಅವರೇ ಬೇಳೆ ಅಂತ ಹೇಳ್ತೀವಿ, ಮತ್ತು ಕಳ್ಳೆ ಹೊಟ್ಟಿರುತ್ತೆ, ಮತ್ತು ಇನ್ನೂ ಸ್ವಲ್ಪ ಅಂದರೆ ಅದು ಸ್ವಲ್ಪ ನಮ್ಮ ಫಾರ್ಮುಲಾ ಸರ್, ಅದು ಇನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ ತುಂಬ ಯಥೇಚ್ಛವಾಗಿ ಬಳಸ್ತೀವಿ. ಏನಕ್ಕೆ ಅಂದರೆ ನಮಗೆ ಸರ್ ಎಲ್ಲರಿಗೂ ಮಾಡೋದು ಗೊತ್ತು, ಬಟ್ ಎಷ್ಟು ಪ್ರಮಾಣದಲ್ಲಿ ಒಂದು ಒಂದು ಹಸುಗೆ ಒಂದು ಕ್ಯಾಲ್ಸಿಯಂ ಆಗಲಿ ಇಲ್ಲ ಒಂದು ಪ್ರೋಟೀನ್ ಆಗಲಿ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ಯಾರಿಗೂ ಗೊತ್ತಿಲ್ಲ ಅದನ್ನು. ಸೊ ಅದರಿಂದ ಅದಕ್ಕೊಂದೇ ಕಾರಣಕ್ಕೋಸ್ಕರ ಈಗ ಸರ್ ನಾನು ಹೇಳೋದು ಕಾಸ್ಟು ಮತ್ತು ಅದು ಕಾಸ್ಟ್ ಬಂದು ನಾವಿನ್ನೂ ಪ್ರೈಸ್ ಫಿಕ್ ಫಿಕ್ಸ್ ಮಾಡಿಲ್ಲ. ಬಟ್ ಏನಂದರೆ ಎಲ್ಲ ಬ್ರ್ಯಾಂಡ್ ಬೂಸಾಗಿಂದ ನಾವು ಕಡಿಮೆ ಕೊಡ್ತೀವಿ,
ಇಷ್ಟು ಇಂಗ್ರೀಡಿಯೆಂಟ್ಸ್ ಇರೋವಂಥದ್ದು ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ.
ಕಡಿಮೆ ಬೆಲೆಗೆ ಸಿಗುತ್ತೆ. ಹೆಂಗೆ ಕಡಿಮೆ ಬೆಲೆಗೆ ಹೆಂಗೆ ಸಿಗುತ್ತೆ ಅಂದರೆ, ಗೋಧಿ ನಾವು ನೇಪಾಳಿಂದ ತರ್ಸ್ಕೊತಾ ಇದ್ದೀವಿ ಸರ್. ಗೋಧಿ ಯಥೇಚ್ಛ ಗೋಧಿ ಬೆಳೆಯೋದು ಬಂದು ನೇಪಾಳು ಮತ್ತು ಪಂಜಾಬು. ಸೊ ಅಲ್ಲಿಂದ ಡೈರೆಕ್ಟಾಗಿ ತರ್ಸ್ಕೊತಾ ಇದೀವಿ, ಕಡಿಮೆ ಬೆಲೆಗೆ ತರ್ಸ್ಕೊತಾ ಇದೀವಿ. ಸೋಯಾನು ಅಷ್ಟೇ ಆ ಕಡೆಯಿಂದ ತರ್ಸ್ಕೊತಾ ಇದೀವಿ. ಹುರುಳಿಕಾಳು ನಮ್ಮ ಇಲ್ಲೇ ನಮ್ಮ ತೋಟದಲ್ಲೇ ಒಂದು ಸ್ವಲ್ಪ ಬೆಳೆದಿದೆ, ಹೋದ ವರ್ಷ ಒಂದು ಒಂದು ಐದು ಡ್ರಮ್ ಆರು ಡ್ರಮ್ ಆಗಿತ್ತು, ಅದಿತ್ತು. ಮತ್ತು ಇನ್ನು ಬೇರೆ ಬೇರೆ ಐಟಮ್ಗಳು ಎಲ್ಲೆಲ್ಲಿ ಕಮ್ಮಿ ಇದೆ ಅಂದರೆ ಉತ್ಪಾದನೆ ಎಲ್ಲಿ ಜಾಸ್ತಿ ಇರುತ್ತಲ್ಲ ಆ ಐಟಮ್ ಅಲ್ಲೋದ್ರೆ ಕಡಿಮೆ ಸಿಗುತ್ತೆ ನಮಗೆ. ಸೊ ಅಲ್ಲಿಂದ ಕಡಿಮೆ ಕಡಿಮೆ ಅಂದರೆ ಲೋ ಕ್ವಾಲಿಟಿ ಐಟಮ್ ಬಳಸಿಲ್ಲ ಸರ್, ಎಲ್ಲ ಒಳ್ಳೊಳ್ಳೆ ಕ್ವಾಲಿಟಿ ಇರೋ ಐಟಮೇ ಬಳಸಿರೋದು. ಮುಂದಿನ ದಿನಗಳಲ್ಲಿ ನಮ್ಮ ಬೂಸ ಬರುತ್ತಲ್ಲ, ನಾವು ಬೂಸ ಮಾರ್ಕೆಟ್ ಅಂದರೆ ಮಾರ್ಕೆಟಿಗೆ ತರ್ತೀವಲ್ಲ, ತಂದಾಗ ನಿಮಗೆ ತೋರಿಸ್ತೀನಿ ನಾನು. ನಿಮ್ಮನ್ನೇ ನಿಮ್ಮ ವಿಡಿಯೋದವ್ರನ್ನೇ ಕರ್ಕೊಂಡು ನಿಮ್ಮ ಚಾನಲ್ವ್ರನ್ನೇ ಕರ್ಕೊಂಡೋಗಿ ಏನೇನು ಯಾವ ಎಷ್ಟು ಐಟಮ್ ಏನೇನು ಬಳಸ್ತೀವಿ, ಆ ಬಳಸಿರೋ ಐಟಮ್ ಹೆಂಗೆ ಹೆಂಗೆ ಹಾಕ್ತೀವಿ ಅಂತೆಲ್ಲ ನಿಮಗೆ ತೋರಿಸ್ತೀನಿ ಸರ್ ನಾನು.
ಸರ್, ಎಷ್ಟು ಕೆ ಜಿ ಇರ್ಬೋದು ಸರ್ ಬ್ಯಾಗ್? ಒಂದು ಬ್ಯಾಗ್ ಐವತ್ತು ಐವತ್ತು ಸ್ಟಾರ್ಟಿಂಗ್ ಐವತ್ತು ಕೆ ಜಿನ ಇಲ್ಲ?
ಸರ್ ಐವತ್ತು ಕೆ ಜಿ ಬ್ಯಾಗ್ ಬರುತ್ತೆ ಸರ್, ಸ್ಟಾರ್ಟಿಂಗೇ ಐವತ್ತು ಕೆ ಜಿನೇ. ಮತ್ತು ಯಾರಾದರೂ ನಾನು ಒಂದು ಓಪನ್ ಸವಾಲು ಕೊಡ್ತೀನಿ, ಓಪನ್ ಕಾ ನನ್ನ ಚಾಲೆಂಜ್ಗೆ ನನ್ನ ಚಾಲೆಂಜ್ ಅಕ್ಸೆಪ್ಟ್ ಮಾಡೋಕೆ ನಾನು ರೆಡಿ ಇದ್ದೀನಿ. ಯಾರಾದ್ರೂ ನೀವು ಇಷ್ಟು ದಿವಸ ಬೂಸಾ ಅಂಗಡಿಯಲ್ಲಿ ತಗೊಂತ ಬೂಸಾ ಅಂಗಡಿ ತಗೊಂತ ಇದ್ದೀರಲ್ಲ, ರಿಸಲ್ಟ್ ಬಂದಿಲ್ಲ ಅಂದ್ಬಿಟ್ಟು ಬೂಸಾ ಅಂಗಡಿ ಅವ್ನು ಕೇಳಿದಾಗ ನಿಮ್ಗೆ ಕಾಸು ಕೊಡೋಕೆ ಯಾರಾದರೂ ಕಾಸು ವಾಪಸ್ ಕೊಡ್ತೀನಿ ಅಂತ ಹೇಳೋನ್ಗೆ ಯಾರಾದರೂ ಇದ್ದರೆ ನಂಗೆ ತೋರಿಸಿ, ನಾನು ಕೊಡ್ತೀನಿ ಸರ್, ನಾನು ರಿಟರ್ನ್ ಕೊಡ್ತೀನಿ. ಏನಾದರೂ ಅವ್ರ ರಿಸಲ್ಟ್ ಬಂದಿಲ್ಲ ಅಂದರೆ ನಾನು ರಿಟರ್ನ್ ಕೊಡ್ತೀನಿ. ನಾನು ಹೇಳೋದೇನೆಂದರೆ ಬೆಳಗ್ಗೆ ಮೂರು ಕೆ ಜಿ, ಸಾಯಂಕಾಲ ಮೂರು ಕೆ ಜಿ ಕೊಡಿ.
ಮತ್ತು ನೀರಲ್ಲಿ ಮಿಕ್ಸ್ ಮಾಡಿ ಯಾವುದೇ ಕಾರಣಕ್ಕೂ ಕೊಡಬೇಡಿ, ಹಂಗೆ ಡ್ರೈ ಆಗಿ ಹಂಗೆ ಕೊಡಬೇಕು, ಅದಕ್ಕೆ ಡ್ರೈ ಆಗಿ ಹಂಗೆ ಕೊಡಬೇಕು.
ಮತ್ತೆ ಓಕೆ ಓಕೆ
ಮತ್ತು ಅವ್ರಿಗೆ ನಾನೇನು ಹೇಳ್ತೀನಿ ಅಂದರೆ ಎರಡು ತಿಂಗಳು ಕಾಯಿರಿ. ಎರಡು ತಿಂಗಳು ನಾವು ನಿಮ್ಮ ಹತ್ರ ಹತ್ತು ಹಸು ಇದೆ ಅಂದರೆ ಹತ್ತು ಹಸುಗೂ ಬಳಸಬೇಡಿ. ನಿಮ್ಮ ಯಾವ ಹಸು ವೀಕ್ ಆಗಿರುತ್ತಲ್ಲ ಆ ಹಸುಗೆ ತಗೊಂಡೋಗಿ ಬಳಸಿ.
ಹ್ಞೂ ಹ್ಞೂ ಹ್ಞೂ
ಆ ಹಸುಗೆ ನಾವು ಕೊಟ್ಟರೆ ನಮ್ಮ ನಮ್ಮ ಬ್ರ್ಯಾಂಡ್ ಬೂಸ ಬರುತ್ತಲ್ಲ, ಅದನ್ನ ತಗೊಂಡೋಗಿ ಆ ಹಸುಗೆ ಬಳಸಿ.
ಓಕೆ
ನಿಮ್ಗೇನಾದ್ರು ರಿಸಲ್ಟ್ ಬಂದಿಲ್ಲ ಅಂದರೆ ಎರಡು ತಿಂಗಳು ವೆಯ್ಟ್ ಮಾಡಿರಿ. ಅಂದರೆ ಸರ್ ಈಗ ಏನಾಗ್ತಂದರೆ ಇವತ್ತು ಕೊಟ್ಟಿದ ತಕ್ಷಣ ನಾಳೆ ಬೆಳೆಯೋಕ್ಕೆ ಯಾವುದೂ ರಿಸಲ್ಟ್ ಬರಲ್ಲ ಸರ್. ಯಾಕಂದರೆ ಇವಾಗ ಹಸು ವೀಕ್ ಆಗಿದೆ ಅಂದರೆ ಆ ವೀಕ್ ಆಗಿರೋ ಹಸುಗೆ ಎಲ್ಲ ಥರ ಪ್ರೋಟೀನು ಎಲ್ಲ ಥರದ ಎಲ್ಲ ಕೊಡಬೇಕಂದ್ರೆ ಟೈಮ್ ತಗೊಳುತ್ತೆ.
ಓಕೆ
ಸೊ ಇವತ್ತು ಇವತ್ತೇ ಹುಟ್ಟಿದ್ದು, ಇವಾಗ ಆ ಕರು ನೀವು ವೀಡಿಯೋ ಮಾಡಿದ್ದು ನೀವೇ, ಚಿಕ್ಕದಿತ್ತು, ಹಾಗೆ ಒಂದು ಹದಿನೈದು ದಿವಸಕ್ಕೆ ದೊಡ್ಡದಾಗ್ಬಿಡ್ತದೆ, ಅದು ಇಲ್ಲ, ಟೈಮ್ ತಗೊಳುತ್ತೆ. ಸೊ ಆ ಥರ ನಾನು ಹೇಳೋದಂದ್ರೆ ಎರಡು ತಿಂಗಳು ಟೈಮ್ ಕಾಯಿರಿ. ಎರಡು ತಿಂಗಳು ಎರಡು ತಿಂಗಳು ಕಾಯ್ದಾಗ ನಿಮ್ಗೆ ಆ ರಿಸಲ್ಟ್ ನಿಮ್ಗೆ ಅಷ್ಟೇ ಚೆನ್ನಾಗಿ ಬರ್ತದೆ
ಓಕೆ ಯಾವಾಗ ಬರ್ಬೋದು ಸರ್ ಮಾರ್ಕೆಟ್ಗೆ?
ಸರ್. ಮಾರ್ಕೆಟ್ಗೆ ನಾವು ಯಾಕಂದರೆ ದಸರಾ ಹಬ್ಬಕ್ಕೆ ಬರಬೇಕು ಅಂತಿದ್ದೀವಿ. ಮತ್ತು ಇನ್ನೊಂದು, ರೈತರಿಗೆ ಫ್ರೀ ಆಫ್ ಕಾಸ್ಟ್, ಯಾರಾದರೂ ನಾನು ಡೈರಿ ಫಾರ್ಮ್ ಮಾಡ್ತೀನಿ ಅಂದರೆ ಒಂದು ರೂಪಾಯಿ ಅವ್ರು ದುಡ್ಡು ಇಸ್ಕೊಂಡೆ, ಅವ್ರ ಹತ್ರ ದುಡ್ಡು ಇಸ್ಕೊಂಡೆ ಅವ್ರಿಗೆ ಏನೇನು ಮಾಹಿತಿ ಬೇಕು, ಏನರಲ್ಲಿ ಏನೇನು ಅಂದರೆ ಯಾವ ಥರ ಶೆಡ್ ಮಾಡಿ ನಿರ್ಮಾಣ ಮಾಡಬೇಕು, ಯಾವ ಥರ ಫೀಡು ಕೊಡಬೇಕು ಹಸುಗೆ, ಯಾವ ಥರ ಮೇವು ಹಾಕಬೇಕು, ಏನು ಎತ್ತ ಅಂತ ಫ್ರೀ ಆಫ್ ಕಾಸ್ಟ್ ಅವ್ರಿಗೆ ನಾಲೆಜ್ ಕೊಡ್ತೀವಿ ನಾವು.
ಹ್ಞೂ, ಉಚಿತ ತರಬೇತಿ.
ಉಚಿತ ತರಬೇತಿ, ಒಂದು ರೂಪಾಯಿ ಯಾವುದೇ ಕಾರಣಕ್ಕೂ ಅವ್ರ ಹತ್ರ ಐವತ್ತು ಪೈಸಾ ನಾವು ಕಾಸಿಸ್ಕೊಳಲ್ಲ. ಮತ್ತು ಉಚಿತ ನಮ್ಮ ನಾವೇ ಉಚಿತವಾಗಿ ಅವ್ರಿಗೆ ಊಟ ಕೊಟ್ಟು ಫ್ರೀ ಆಫ್ ಕಾಸ್ಟ್ ಟ್ರೈನಿಂಗ್ ಕೊಡ್ತೀವಿ ಅವ್ರಿಗೆ.
ಓಕೆ
ನಮ್ಗೇನು ಉದ್ದೇಶ ಅಂದರೆ ಸರ್, ಇನ್ನೂ ಒಂದು ನಾಲ್ಕು ಜನ ಚೆನ್ನಾಗಿ ಅಂದರೆ ಎಲ್ಲರೂ ಚೆನ್ನಾಗಿ ಬೆಳಿಬೇಕು, ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅನ್ನೋದು ನನ್ನೊಂದು ಕಾನ್ಸೆಪ್ಟ್ ಇದೆ ಸರ್. ಅಂದರೆ ಏನಂದರೆ ಈಗ ನನಗೆ ಗೊತ್ತಿದೆ, ನಾನೇನು ಎಲ್ಲ ಗೊತ್ತು ಗೊತ್ತಿದೆ ಅಂದ್ಬಿಟ್ಟು ನಾನೇನು ಸರ್ವಜ್ಞ ಅಂತ ನಾನು ಹೇಳಲ್ಲ. ನನಗೆ ಎಷ್ಟು ಗೊತ್ತಿದೆ ಡೈರಿ ಫಾರ್ಮಿಂಗಲ್ಲಿ ಅವರು ಸಕ್ಸಸ್ ಆಗೋಕ್ಕೆ ಏನು ಫಾರ್ಮುಲಾಸು ಸೀಕ್ರೆಟ್ಸ್ ಏನು ಬೇಕು ಅದನ್ನು ನಾನು ಕೊಡ್ತೀನಿ, ಅವ್ರಿಗೆ ತಿಳುವಳಿಕೆ ಕೊಡ್ತೀನಿ. ಆಮೇಲೆ ಅದನ್ನು ಅವ್ರು ಇಂಪ್ಲಿಮೆಂಟ್ ಮಾಡ್ಕೊಳೋದು ಬಿಡೋದು ಅದು ಅವ್ರಿಗೆ ಸೇರಿದ್ದು ಸರ್.
Okay sir.
Free of cost ಇವತ್ತವರೆಗೂ ಮಾರ್ಕೆಟಲ್ಲಿ ಈ ಥರ ಯಾರೂ ಮುಂದೆ ಬಂದಿಲ್ಲ ಫ್ರೀ ಆಫ್ ಕಾಸ್ಟ್ ಟ್ರೈನಿಂಗ್ ಕೊಡ್ತೀವಿ ಅಂತ. ನಾವು ಕೊಟ್ಟೇ ಕೊಡ್ತೀವಿ. ಮತ್ತು ನಮ್ಮದೊಂದು ಸಂಸ್ಥೆ ಕಟ್ತಾ ಇದೀವಿ ಸರ್,
ಏನು ಸಂಸ್ಥೆ sir?
K M D F A ಅಂತ, Karnataka modern dairy farming association ಅಂತ ನಮ್ಮದು, K M D F A ಅಂತ. ಮತ್ತು ಈಗೆಲ್ಲ ಪೇಪರ್ ವರ್ಕ್ಸ್ ಎಲ್ಲ ನಡೀತಿದೆ. ನಾನು ಹೇಳೋದೇನೆಂದರೆ, ಎಲ್ಲೋ ಆಚೆ ಹೋಗಿ ಹತ್ತು ಸಾವಿರ ದುಡಿಯೋದಕ್ಕಿಂತ ತಂದೆ ತಾಯಿ ಜೊತೆ ಆರಾಮಾಗಿ ಮನೆ ಊಟ ತಿನ್ಕೊಂಡು ನೆಮ್ಮದಿಯಾಗಿ ತಂದೆ ತಾಯಿ ಜೊತೆ ಒಂದು ಐವತ್ತು ಸಾವಿರ ದುಡಿಯೋದು ಹೆಂಗೆ ಅಂತ ನಾವು ಹೇಳ್ಕೊಡ್ತೀವಿ. ಅಂದರೆ ಹೇಳ್ಕೊಡ್ತೀವಿ ಅಂದರೆ ಅಡ್ಡದಾರಿ ಹೇಳಲ್ಲ, ಸ್ಟ್ರೈಟ್ ರೋಡು. ನೋಡಪ್ಪ, ಈ ಹಸು ಸಾಕಿದ್ರೆ ಈ ಥರ ಬ ಈ ಥರ ನೀನು ಹಿಂಗೆ ಇದೆ ಈ ರೀತಿಯಾಗಿ ಸಾಕಿದ್ರೆ ನಿನ್ ದುಡ್ಡಾಗ್ತದೆ, ಹಾಲು ಹಾಲು ಚೆನ್ನಾಗಿ ಕರೀತದೆ ಅಂತ ಅವ್ರಿಗೆ ಇನ್ಫಾರ್ಮೇಷನ್ ಕೊಡ್ತೀವಿ ಸರ್. ಮತ್ತು ವಾರ ವಾರನೂ ಈ dairyfarming ನಾನು ಒಬ್ಬನೇ ಇದರಲ್ಲಿ ಟ್ರೈನಿಂಗ್ ಕೊಡ್ತೀನಿ. ಟ್ರೈನಿಂಗ್ ಅಂತ ಹೇಳಲ್ಲ, ತರಬೇತಿ. ಇದರಲ್ಲಿ ತರಬೇತಿ ಟ್ರೈನಿಂಗ್ ಅಂದರೆ ಯಾವ ಥರ ಅಂದರೆ, ನಾನು ಒಬ್ಬನೇ ತರಬೇತಿ ಕೊಡ್ತೀನಿ ಅಂತ ಹೇಳಲ್ಲ. ಇನ್ನು ಈ ಡೈರಿ ಫಾರ್ಮಲ್ಲಿ ಸಕ್ಸಸ್ ಆಗಿರೋ ತುಂಬ ಜನ ಇದ್ದಾರೆ, ತುಂಬ ಚೆನ್ನಾಗಿ ಸಕ್ಸಸ್ ಆಗಿದ್ದಾರೆ. ಅವ್ರನ್ನ ವಾರ ವಾರ ಒಬ್ಬೊಬ್ರನ್ನ ಒಂದು ವಾರ ವಾರ ಒಬ್ಬೊಬ್ರು ಕರೆಸಿ ಇಲ್ಲಿ ಟ್ರೈನಿಂಗ್ ಕೊಡಿಸ್ಬೇಕು ಅಂತಿದ್ದೀವಿ ಸರ್. ಯಾಕಂದರೆ ಅವ್ರು ಬಂದಾಗ ನಮಗೂ ಒಂದು ಸ್ವಲ್ಪ ನಾಲೆಜ್ ಸಿಗುತ್ತೆ ಅವರಿಂದ, ನನಗೂ ಸಿಗುತ್ತೆ, ಬಂದಿರೋ ಅವ್ರಿಗೂ ಸಿಗುತ್ತೆ. ಈ ಒಂದು ಸ್ವಲ್ಪ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಸ್ಟಾರ್ಟ್ ಆಗಿಬಿಟ್ಟಿದೆ ಈಗ. ಪಂಜಾಬ್ ಹಸು ಪಂಜಾಬ್ ಹಸು ಅಂತ ರೈತರನ್ನ ದಾರಿ ತಪ್ಪಿಸ್ತಿದ್ದಾರೆ.
ಪಂಜಾಬ್ ಹಸುಗಳು ತಗೊಳ್ಳಿ, ಪಂಜಾಬ್ ಹಸು ತಗೊಳ್ಳಿ ಅಂತ. ಇವ್ರಿಗೂ ಏನು ಗೊತ್ತಿರಲ್ಲ ಸರ್. ಈಗ ಒಂದು ಹಸು farming ಮಾಡ್ಬೇಕಾದ್ರೆ ಇವ್ರಿಗೂ ಏನು ಗೊತ್ತಿರಲ್ಲ. ಅವ್ರೇನು ಹೇಳ್ತಾರೆ, ಸುಳ್ಳು ಪಳ್ಳಿ ಒಂದು ಮೂವತ್ತು ಲೀಟರ್ ನಲ್ವತ್ತು ಲೀಟರ್ ಹಾಲು ಕೊಡ್ತಾ ಅಂತ ಹೇಳ್ತಾರೆ. ಇವರು ಗೊತ್ತೇ ಇರಲ್ಲ, ಏನು ಅವ್ರು ಹೇಳ್ಕೊಡಲ್ಲ, ತಗೊಂಬಂದ್ಬಿಡ್ತಾರೆ, ಹಸು ತಗೊಂಬಂದ್ಬಿಡ್ತಾರೆ. ವಿತೌಟ್ ಇನ್ಫಾರ್ಮೇಶನ್ ತಗೊಂಬಂದು ಅವ್ನು ಏನು ಮಾಡ್ತಾನೆ? ಈಗ ಸರ್ ನನ್ನ ನಾನು ಬೇರೆಯವ್ರಿಗೆ ಹೇಳಲ್ಲ, ಪ್ರಶ್ನೆ ನಾನೇ ಮಾಡ್ಕೊತೀನಿ ಆ ಪ್ರಶ್ನೆನ. ನನಗೇನು ಗೊತ್ತಿರಲಿಲ್ಲ, ಈ ಫೀಲ್ಡಿಗೆ ಬಂದೆ, ನನಗೂ ತುಂಬ ಏಟ್ ಬಿತ್ತು, ನಾನು ಹೆಂಗೋ ಸಹಿಸ್ಕೊಂಡೆ. ಕಲ್ ಅಂದರೆ ಏಟು ನಾವು ಎಲ್ಲಿ ಬಿದ್ದಿರ್ತೀವೋ ಅಲ್ಲಿ ಎದ್ದೇಳಕ್ಕೆ ಟ್ರೈ ಮಾಡ್ಬೇಕು ಮನುಷ್ಯ ಅದನ್ನು. ನಮ್ಮ ಸಂಸ್ಥೆಯಲ್ಲಿ ಏನೇನು ಸಿಗುತ್ತೆ ಅಂದರೆ ಮ್ಯಾಟು, ಹಾಲು ಕರಿ ಹಸು ಕೆಳಗಡೆ ಹಾಕಿದ್ವಲ್ಲ ಮ್ಯಾಟು, ಮತ್ತು ಯಾವ ಮ್ಯಾಟ್ ಕೊಡ್ತೀವಿ ಅಂದರೆ company original M R F company mat ಕಡಿಮೆ ಬೆಲೆಯಲ್ಲಿ. ಇವತ್ತು ಲೋಕಲ್ ಮ್ಯಾಟ್ನೇ ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಮಾರ್ತಿದ್ದಾರೆ. ನಾವು M R F company mat ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕೊಡ್ತೀವಿ ಸರ್ ರೈತರಿಗೆ.
ಓಕೆ
ಏಳು ವರ್ಷ ವಾರಂಟಿ. ಏನಾದರೂ ಬ್ಲೇಡಲ್ಲಿ ಕಟ್ ಮಾಡ್ರೆ ಮಾರ್ಕ್ ಬಿಟ್ಟು ಇಲ್ಲ ಹಂಗೆ ಏನಾದರೂ ಕಿತ್ತೋಗಿದ್ರೆ ಹೊಸದು ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಕೊಡ್ತೀವಿ ಅವ್ರಿಗೆ.
ಓಕೆ
ಎಲ್ಲಾದರೂ ಆಗಿರಲಿ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಮ್ಯಾಟು ಸರ್. ಮತ್ತು ನಮ್ಮ ಮೇಯ್ನು ನಮ್ಮ ಸಂಸ್ಥೆ ಉದ್ದೇಶ ಏನು ಅಂದರೆ, ರೈತರು ಪಂಜಾಬ್ಗೆ ಹೋಗಿ ಹಸು ತರೋದಕ್ಕಿಂತ ಸೆವೆಂತ್ ಜನ್ರೇಷನ್ ಅಂತ ಅವರೇ ಹೇಳ್ತಾ ಇದ್ದಾರೆ. ನಮ್ಮ ಪಂಜಾಬಲ್ಲಿರೋ ಹಸುಗಳು ಸೆವೆಂತ್ ಜನ್ರೇಷನ್ ಅಂತ ಹೇಳ್ತಾ ಇದ್ದಾರೆ. ಅದೇ ಸೆವೆಂತ್ ಜನ್ರೇಷನ್ ಹಸುನ ಕರುನ ನಮ್ಮ ಹಸುವಲ್ಲಿ ಪಡಿಬೇಕು ಅಂದರೆ, ಪಡಿಬೇಕಂದ್ರೆ ಯಾವ ಥರ ಅಂದರೆ SexedSemen ನಾನೇ ಸರ್ ಮಾರ್ಕೆಟಲ್ಲಿ ನಾನು ಬ್ರ್ಯಾಂಡ್ ಹೆಸರು ಹೇಳಲ್ಲ, ಆ ಬ್ರ್ಯಾಂಡ್ದು ಎರಡು ಸಾವಿರದ ಮುನ್ನೂರು ರೂಪಾಯಿ ಇದೆ ಸರ್ ಸೆಮೆನ್ನು. ಅವನೇನು ಹೇಳ್ತಾನೆ, ಬರೀ ಫಸ್ಟ್ನೇ ಸುಲು ಸೆಕೆಂಡ್ನೇ ಸುಲ್ಗೆ ಮಾತ್ರ ಅಂತೆ. ಈಗ SexedSemen ಯಾವ ಸುಲ್ ಕೊಟ್ಟರು ಕ ಹೆಣ್ಗರುನೇ ಹಾಕ್ಬೇಕು ತಾನೆ, ಹೆಣ್ಗರುನೇ ಹಾಕ್ಬೇಕು ತಾನೆ ಸರ್. ನಾನು ಅದಕ್ಕೂ ಸವಾಲು ಮಾಡ್ತೀನಿ. ಏನು ನನ್ನ ಒಬ್ ಚಾಲೆಂಜ್ ಏನಂದರೆ, ನೀವು ಯಾವನೇ ಸು ಯಾ ಎಷ್ಟನೇ ಸುಲ್ ಹಸುಗಾದ್ರೂ ಕೊಡ್ರಿ, ಹೆಣ್ಗರುನೇ ಹುಟ್ಟುತ್ತೆ. ಹುಟ್ಟಿಲ್ಲ ಅಂದರೆ ನಾನು ಹತ್ತು ಸಾವಿರ ಕೊಡ್ತೀನಿ ಅವ್ರಿಗೆ.
ಆ ಸಮಯ ನೀವು ರೆಡಿ ಇದೆ ನಿಮ್ಮ ಹತ್ರ?
ರೆಡಿ ಇದೆ ನಮ್ಮ ಹತ್ರ. ಅದು ಮುಂದಿನ ಅದು ಬರ್ತೀವಿ. ಸಮೇನ ಆಯಿತು ಸರ್, ಮ್ಯಾಟ್ ಆಯಿತು ಸರ್. ಆಮೇಲೆ ಫೀಡು ನೂರು ಗ್ರಾಮ್ ಕಮ್ಮಿ ಇರಲ್ಲ ಸರ್. ಐವತ್ತು ಕೆ ಜಿ ಏನು ಬರ್ದಿದ್ದೀವಿ ಅದೇ ಐವತ್ತು ಕೆ ಜಿ ಅದರಲ್ಲಿ ಇರುತ್ತೆ. ನಾವು ಸಾವಿರದ ಐನೂರು ರೂಪಾಯಿ ಕೊಡ್ತೀವಿ ಅವ್ರಿಗೆ, ರೈತರಿಗೆ.
ಓಕೆ, ಹತ್ತೊಂಬತ್ತು ಅಂದರೆ ನೈನ್ಟೀನ್ ಇಂಗ್ರೀಡಿಯೆಂಟ್ಸ್ ಇರುವಂಥ
ನೈನ್ಟೀನ್ ಟೈಪ್ಸ್ ಆಫ್ ಇಂಗ್ರೀಡಿಯೆಂಟ್ಸ್. ಮತ್ತು ನಿಮ್ಗೆ ನಾನು ತೋರಿಸ್ತೀನಿ, ನಾನು ನಮ್ಮ ಫ್ಯಾಕ್ಟ್ರಿ ಕರ್ಕೊಂಡೋಗಿ ಏನೇನು ಐಟಮ್ ಬಳಸ್ತೀವಿ ನಾವು, ಯಾವ ಥರ ಅಂದರೆ, ಕೆಲವೊಂದು ಜನ ಮಾಡ್ತಾರೆ ಸರ್, ಕೆಳಗಡೆ ನೆಲ್ಲಲ್ಲಿ ನೆಲದಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡೋದು ಅದೆಲ್ಲ ಮಾಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ವಿತೌಟ್ ಮ್ಯಾನ್ ಅಂದರೆ ಮನುಷ್ಯರ ಹ್ಯಾಂಡ್ ಟಚ್ ಇಲ್ದೇನೆ ಪ್ರಿಪೇರ್ ಆಗಿ ಆಚೆ ಮೂಟೆ ಆಗಿ ಆಚೆ ಬರುತ್ತೆ. ಪ್ಯೂರ್ಲಿ ಹೈಜಿನಿಕ್ಕು ಸರ್. ಆಮೇಲೆ ಪ್ಯೂರ್ಲಿ ನಾನ್ ಕೆಮಿಕಲ್. ಅವ್ರು ಎಲ್ಲೇ ಯಾವುದೇ ಲ್ಯಾಬ್ರೇಟ್ರೀಸ್ಗೆ ಹೋಗಿ ಟೆಸ್ಟ್ ಮಾಡಿಸ್ಕೊಂಬರ್ಲಿ ಸರ್ ಅವರು. ಮತ್ತೆ Insurance ಮಾಡಿಸ್ಕೊಡ್ಬೇಕು ಅಂತಿದ್ದೀವಿ ಸರ್ ನಮ್ಮ ಸಂಸ್ಥೆಯಿಂದ ಸರ್.
ಓಕೆ
Insurance ಯಾವ ಥರ Insurance ಅಂದರೆ ಒಂದು ಹಸುಗೆ ಎರಡು ಸಾವಿರ ಅಂತೇಳಿ ಇಡೀ ವರ್ಲ್ಡಲ್ಲೇ, ಅಂದರೆ ನಮ್ಮ ಇಂಡಿಯಾ ಬಿಟ್ಟು ಬೇರೆ ಫಾರಿನ್ ಕಂಟ್ರೀಸಲ್ಲೆಲ್ಲ ಹಸು ತೀರ್ಕೊಂಡು within twenty four hours claim ಕೊಡ್ತಾರೆ ಸರ್. ನಾನು ಲಾಸ್ಟ್ ನಿಮ್ಮ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಕ್ಲೈಮ್ ಕೊಡಬೇಕು ಅಂತ. ಬಟ್ ಏನಾಗ್ತಿದೆ ಅಂದರೆ ಈ ಪ್ರೈವೇಟು ಈ ಕೆ ಎಮ್ ಎಫ್ ಅವರು ಅವ್ರು ಇವರೆಲ್ಲ ಪ್ರೈವೇಟ್ ಅವ್ರನ್ನೆಲ್ಲ Insurance ಆ್ಯಡ್ ಮಾಡಿಕೊಂಡು ಅವನೇನು ಮಾಡ್ತಾ ಇದ್ದಾರೆ ಅಂದರೆ ಆರು ತಿಂಗಳು ಏಳು ತಿಂಗಳು ಕೊಡ್ತಾರೆ. ನಾವು ಒಂದು ಹಸುಗೆ ಎರಡು ಸಾವಿರ ಅಂತೇಳಿ ಕಟ್ಸ್ಕೊಂಡು ವರ್ಷಕ್ಕೆ ಸರ್, ಆರು ತಿಂಗಳಿಗೆಲ್ಲ ಎಂಟು ತಿಂಗಳಿಗೆಲ್ಲ ವರ್ಷಕ್ಕೆ ಎರಡು ಸಾವಿರ ಅಂತ ಕಟ್ಸ್ಕೊಂಡು ಹಸು ಏನಾದರೂ ಡೆತ್ ಆಯ್ತು ಅಂದರೆ within twenty four hours, ಇಲ್ಲ ಟ್ವೆಂಟಿ ಫೋರ್ ಅವರ್ಸ್ ಹೇಳಲ್ಲ, ಒಂದು ಫಾರ್ಟಿ ಏಯ್ಟ್ ಅವರ್ಸ್ ಒಳಗಡೆ, ಫಾರ್ಟಿ ಏಯ್ಟ್ ಅವರ್ಸ್ ನಾವು ಟ್ವೆಂಟಿ ಫೋರ್ ಅವರ್ಸಲ್ಲಿ ಕೊಡೋಕೆ ಟ್ರೈ ಮಾಡ್ತೀವಿ. ಅದು ಆಗದೇ ಇದ್ದಾಗ ಅಂದರೆ ಸ್ಯಾಟರ್ಡೆ ಸಂಡೇ ಬರುತ್ತಲ್ಲ ಸರ್ ಸೆಂಟ್ರಲ್ಲಿ, ಆಗ ಬ್ಯಾಂಕಲ್ಲಿ ಟ್ರಾನ್ಸ್ಫರ್ಸ್ ಆಗಲ್ಲ, ಅಂದರೆ ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಬ್ಯಾಂಕ್ ಲೀವ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಹೇಳ್ತೇವೆ, ಫಾರ್ಟಿ ಅವರ್ಸ್ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಅವ್ರ ಅಕೌಂಟ್ಗೆ ನಲವತ್ತೈದು ಸಾವಿರ ಟ್ರಾನ್ಸಾಕ್ಷನ್ ಅಂದರೆ ದುಡ್ಡು ಬರುತ್ತೆ ಹಸು ತೀರ್ಕೊಂಡ್ರೆ.
ತೀರ್ಕೊಂಡ್ರೆ ವಿತಿನ್ ಫಾರ್ಟಿ ಏಯ್ಟ್ ಅವರ್ಸಲ್ಲಿ. ಯಾರಿಗಾದ್ರೂ ಬಂದಿಲ್ಲ ಅಂತ ಹೇಳಿದ್ರೆ ನೀವು ವಿಡಿಯೋ ಕಾಲ್ ಮಾಡಿಸಿ, ಅವ್ರು ನನ್ನ ಬಗ್ಗೆ ಬೇಕಾದ್ರೆ ಅವರೇ ವಿಡಿಯೋ ಮಾಡಿಸ್ಲಿ ಮುಂದಿನ ದಿನಗಳಲ್ಲಿ. ಸರ್ ಮಂಚ್ ಈಗ hainugarike ಯಲ್ಲಿ ಡೈರಿ ಫಾರ್ಮಿಗೆ ಬೇಕಾಗಿರೋದೇ ನಾಲ್ಕು ಸರ್. ಒಂದು ಫೀಡು, ಒಂದು ಇನ್ಶೂರೆನ್ಸು, ಒಂದು ಸೆಕ್ಸೆಡ್ ಸೆಮೆನ್ನು, ಒಂದು ಕ್ವಾಲಿಟಿ ಆಗಿರೋ ಮ್ಯಾಟು. ಮತ್ತು ಸರ್ ಇನ್ನೊಂದು ನಮ್ಮ ಸಂಸ್ಥೆಯಲ್ಲಿ ನಾವೇನು ಮಾಡ್ತಾ ಇದೀವಿ ಅಂದರೆ ರಿಟೈರ್ಡ್ ವೆಟರ್ನರಿ ಡಾಕ್ಟರ್ಸ್ ಮತ್ತು ಪಶುಸಂಗೋಪನೆ ಇಲಾಖೆಯಲ್ಲಿ ನಮ್ಮ ಸಂಸ್ಥೆಗೆ ನೀವು ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ರಿ, ನಿಮ್ಮ ಹಸುಗೆ ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ರಿ ಅಂದರೆ ನಮ್ಮ ಸಂಸ್ಥೆಯಲ್ಲಿ ಅವ್ರ ಸದಸ್ಯರೇ. ಬೇರೆಯವ್ರು ಏನು ಮಾಡ್ತಿದ್ದಾರೆ, ಕಾಸು ಕೊಟ್ಟು ಏನು ಕಾಸು ಕೊಟ್ಟು ಸದಸ್ಯತ್ವ ಕೊಡ್ತಿದ್ದಾರೆ. ನಾವು ಹಂಗಿಲ್ಲ, ಒಂದು ರೂಪಾಯಿ ದುಡ್ಡು ಇಸ್ಕೊಳಲ್ಲ ಅವ್ರ ಹತ್ರ ಸರ್. ಸದಸ್ಯತ್ವನೂ ಕೊಡ್ತೀವಿ, ಇನ್ಶೂರೆನ್ಸು ಕೊಡ್ತೀವಿ. ಎರಡು ಸಾವಿರಕ್ಕೆ ಎಲ್ಲಾದರೂ ಇದ್ದರೆ ಮಾರ್ಕೆಟಲ್ಲಿ ಯಾರಾದರೂ ಇದ್ದರೆ ತೋರಿಸ್ಲಿ ಸರ್ ನನಗೆ. ಕೆಲವೊಂದು ಜನ ಇದ್ದಾರೆ ಸರ್ ನಮ್ಮಲ್ಲಿ, ಸ್ವಲ್ಪ ಜನ ಇದ್ದಾರೆ ಮೋಸ ಮಾಡೋರು ಇದ್ದಾರೆ. ಇನ್ಶೂರೆನ್ಸ್ ಕೊಟ್ಟರೆ ಏನು ಮಾಡ್ತಾರೆ, ಬದುಕಿರೋ ಹಸು ಓಲೆ ಬಿಚ್ಕೊಂಡೋಗಿ ಸತ್ತೋಗಿರೋ ಹಸುಗೆ ಹಾಕ್ತಾರೆ. ನಾವೇನು ಮಾಡಿದ್ದೀವಿ, ಒಂದು ಹೊಸ ಸಾಫ್ಟ್ವೇರ್ ತಂದಿದ್ದೀವಿ. ಬದುಕಿದ್ದಾಗ ಈ ಹಸು ಕಣ್ಣು ಸ್ಕ್ಯಾನ್ ಮಾಡ್ಕೊತೀವಿ, ಯಾವುದೇ ಹಸುದಾಗಲಿ ಕಣ್ಣು ಸ್ಕ್ಯಾನ್ ಮಾಡ್ಕೊತೀವಿ. ಆಮೇಲೆ ಫುಲ್ ಅದು ಮಾಡಿ ಅದ್ರ ಬಾಡಿ ಫುಲ್ಲು ಅಂದರೆ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಅದನ್ನು ಸ್ಕ್ಯಾನ್ ಮಾಡ್ಕೊತೀವಿ. ಅಂದರೆ ಸ್ಕ್ಯಾನ್ ಅಂದರೆ ಒಂದು ಸಾಫ್ಟ್ವೇರ್ ಇದೆ ನಮ್ಮದು. ಸತ್ತಾಗೂ ಏನು ಮಾಡ್ತೀವಿ, ಕಣ್ಣು ಸ್ಕ್ಯಾನ್ ಮಾಡಿ ಕಣ್ಣು ಓಪನ್ ಮಾಡಿ ಸ್ಕ್ಯಾನ್ ಮಾಡ್ಕೊತೀವಿ, ಬಾಡಿ ಸ್ಕ್ಯಾನ್ ಮಾಡ್ತೀವಿ. ಇದೇ ಇಲ್ಲ ಆ ಬೇರೆ ಇದು ಈ ಹಸುನೇ ಇಲ್ಲ ಬೇರೆ ಹಸು ತಗೊಂಬಂದ್ರೆ ನಂಗೆ ಅಲ್ಲೇ ಗೊತ್ತಾಗ್ತದೆ. ಮತ್ತೆ ಒಂದು ಓಲೆ ಹಾಕ್ತೀವಿ ನಮಗೆ, ಇದು ಅದರಲ್ಲಿ ಆಲ್ರೆಡಿ ಓಲೆ ಇದ್ರು ಅದೇ ಓಲೆ ನಂಬರೇ ಕನ್ಸಿಡರ್ ಮಾಡ್ತೀವಿ, ಇಲ್ಲ ಅಂದರೆ ನಾವೇ ಒಂದು ಹೊಸದಾಗಿ ಒಂದು ಓಲೆ ಹಾಕ್ತೀವಿ ಅದಕ್ಕೆ. ಆಗ ನಾವೇನು ಮಾಡ್ತೀವಿ, ನಮ್ಮ ಒಬ್ಬರು ನಮ್ಮ ಕ ನಮ್ಮಲ್ಲಿ ಕೆಲಸ ಮಾಡ್ತಿರೋರು ಅಲ್ಲಿಗೆ ಹೋಗ್ತಾರೆ, ನೋಡ್ತಾರೆ, ಅದನ್ನ ಎಲ್ಲ ಚೆಕ್ ಮಾಡ್ತಾರೆ. ಓಕೆ ಚೆಕ್ ಮಾಡಿ ಅವ್ರೇನಾದ್ರು ಅಲ್ಲಿಂದ ಅಪ್ರೂವಲ್ ಕೊಟ್ಟರೆ ಇಲ್ಲಿಂದ ಅವ್ರ ರೈತರ ಅಕೌಂಟ್ಗೆ ಡೈರೆಕ್ಟ್ ಟ್ರಾನ್ಸ್ಫರ್ ಮಾಡ್ತೀವಿ ಅವ್ರ ಅಮೌಂಟ್ ಅವ್ರಿಗೆ. ಸರ್ ಇನ್ನೊಂದು ಏನಾಗಿದೆ ಪ್ಲ್ಯಾನ್ ಅಂದರೆ ಏನಾಗ್ತದೆ ಅಂದರೆ, ಈ ಕೆಲವೊಂದು ಜನ ಮಾಡಿರೋ ತಪ್ಪು ಕೆಲಸಗಳಿಗೆ ನಾವೇನೋ ಒಂದು ಒಳ್ಳೆ ಕೆಲಸ ಮಾಡೋಕೆ ಬಂದರು ನಮ್ಮನ್ನು ಅದೇ ಸಾಲಲ್ಲಿ ನೋಡ್ತಾರೆ. ನಾವು ಹೇಳೋದೇನಂದ್ರೆ ಅವ್ರನ್ನೆಲ್ಲರೂ ಎಲ್ಲರನ್ನೂ ಒಂದು ಕೇಳ್ಕೊಳೋದು ಏನಂದರೆ, ನಮಗೊಂದು ಅವಕಾಶ ಕೊಡಿ. ಈಗ ಸರ್ ನಾನು ಎಲ್ಲಿಂದನೋ ಬಂದು ಬೇರೆ ಸ್ಟೇಟಿಂದ ಬಂದಿರೋನಲ್ಲ, ನಾನು ಇಲ್ಲೇ ಹುಟ್ಟಿ ಬೆಟ್ಟಿ ಇಲ್ಲೇ ಬೆಳೆದಿರೋನೆ ನಾನು. ನಮಗೊಂದು ಅವಕಾಶ ಕೊಡಿ, ನಾವು ಕರೆಕ್ಟ್ ಈಗ ಒಂದು ಅವಕಾಶ ಕೊಟ್ಟು ಕೊಟ್ಟಿದ್ದಾದ್ಮೇಲೆ ಒಬ್ಬ ಮನುಷ್ಯನ ಜಡ್ಜ್ ಮಾಡೋಕ್ಕಾಗೋದು. ನಾವು ಒಂದು ಅವಕಾಶ ಕೊಟ್ಮೇಲೆ ನಾವು ಒಳ್ಳೆಯನ ಕೆಟ್ಟೋನ ಅಂತ ಅವಾಗ ಗೊತ್ತಾಗುತ್ತೆ. ಅದಕ್ಕೆ ಒಂದು ಅವಕಾಶ ಕೊಟ್ಟು ನಮಗೂ ನೋಡಿ.